Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನು ಇವತ್ತಿನ ವೀಡಿಯೋದಲ್ಲಿ ನಿಮಗೆ ಬರಚುಕ್ಕಿ falls ತೋರಿಸ್ತಿದ್ದೀನಿ. ನಾವು ಅದಕ್ಕೆ ಐಡಿಯಾ ಏನಿರಲಿಲ್ಲ ಹೋಗಬೇಕು ಅಂತ, ಜಸ್ಟ್ ಅನ್ಎಕ್ಸ್ಪೆಕ್ಟೆಡ್ ಅಷ್ಟೇ. ನಾವು ಮುತ್ತೈದೆ ಪೂಜೆಗೆ ಅಂತ ನಮ್ಮ ಅಜ್ಜಿ ಮನೆಗೆ ಚಾಮರಾಜನಗರಕ್ಕೆ ಹೋಗ್ತಿದ್ದೋ. ಸೊ ಅಲ್ಲೇ ಹತ್ರ ಅಲ್ವಾ, ಅದಕ್ಕೆ ಹೋಗಿ ಒಂದ್ಸಲ ವಿಸಿಟ್ ಮಾಡೋಣ ಅಂದ್ಬಿಟ್ಟು ಹೋಗಿದ್ವಿ. ಅದು ಆಫ್ಟರ್ನೂನ್ ಹೋಗಿದ್ವಿ. ತುಂಬ ಅಂದರೆ ತುಂಬ ಬಿಸಿಲಿತ್ತು. ಹಾಗೆಯೇ ನೀರು ಕೂಡ ತುಂಬ ಇತ್ತು, ಜಾಸ್ತಿ ಇತ್ತು. ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಅದನ್ನು ನಮ್ಮ ಪಾಪುಗೆ ಒಂದ್ಸಲಿ ತೋರ್ಸೋಣ, ಅವನಿಗೆ ನೀರಂದರೆ ತುಂಬ ಇಷ್ಟ, ಹಾಗೆಯೇ ಅವನು ಖುಷಿ ಪಡ್ತಾನೆ, ತೋರಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದಿದ್ವಿ. ಅವನಂತೂ ತುಂಬ ಖುಷಿ ಪಟ್ಟ. ಹಾಗೆಯೇ ರಶ್ ಇಲ್ಲ ಅಂತ ಅಂದ್ಕೊಂಡ್ವಿ, ಬಟ್ ರಶ್ ಇತ್ತು. ಆ ಬಿಸಿಲಲ್ಲೂ ತುಂಬ ರಶ್ ಇತ್ತು. ಹಾಗೆಯೇ ನೋಡಿ ನಮ್ಮ ಪಾಪು ಅಂತೂ ತುಂಬ ಆಟ ಆಡ್ದ, ಎಂಜಾಯ್ ಮಾಡ್ದ. ನೀರು ನೋಡಿ ಎಷ್ಟು ಚೆನ್ನಾಗಿ ಇತ್ತು. ಹಾಗೆಯೇ ವ್ಯೂ ಅಂತೂ ತುಂಬ ಚೆನ್ನಾಗಿತ್ತು. ನೋಡಿ ಎಷ್ಟು ರಶ್ ಇದ್ರು ಅಂತ. ನಮ್ಮ ಪಾಪು ನೋಡಿ ಅವ್ರ ಅಪ್ಪನ ಜೊತೆ ಆಟ ಆಡ್ತಿದ್ದ. ಅವ್ರ ಅಪ್ಪನ ಕಂಡ್ರೆ ಅವನಿಗೆ ತುಂಬ ಇಷ್ಟ. ಪಪ್ಪ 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 ಅನ್ಕೊಂಡು ಹೊಂಟೋಗ್ತಾನೆ. ನೋಡಿ ಅವನು ತುಂಬ ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಿದ್ದ. ಹಾಗೆಯೇ ಕೋತಿ ಕೋತಿ ಕೂಡ ಇತ್ತು ಅಲ್ಲಿ. ಅವನಿಗೆ ಕೋತಿ ಅಂದ್ರೂ ತುಂಬ ಇಷ್ಟ, ಪ್ರಾಣಿಗಳಂದರೆ ತುಂಬ ಅಂದರೆ ತುಂಬ ಇಷ್ಟ ಅವನಿಗೆ. ಅದನ್ನು ನೋಡಿ ಇನ್ನೂ ತುಂಬ ಖುಷಿ ಆಯಿತು. ಹಾಗೆಯೇ ಅದನ್ನ ನೋಡಿಕೊಂಡು ಹೊರಡ್ತಿದ್ವಿ. ಅವನು ನಮ್ಮ ಕೈಲಿ ಎತ್ತಿಸ್ಕೊಳ್ತಾನೆ ಇರಲಿಲ್ಲ, ಅವನೇ ನಡಿಬೇಕು ಅಂತ ನಡೀತಾ ಇದ್ದ. ನೋಡಿ ಹೇಗೆ ಆಯ್ ಮಾಡ್ತಾನೆ ಅಂತ ನಮ್ಮ ಪಾಪು.
ನಮಿ ಹಾಯ್ ಮಾಡಿ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಹಾಯ್ ಮಾಡು, ಹಾಯ್ ಮಾಡಿ ಇಲ್ಲಿ.
ಇಷ್ಟ ಆಗಿತ್ತು ನನ್ನ ಪುಟ್ಟ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. See you in the next video. Thank you for watching. Bye bye.